Audio Jungle.
Tej Prabhu ನ್ಯೂಸ್ಗೆ ಸ್ವಾಗತ. Officers of Drugs Control Department Belagavi and Belagavi District Retail Pharmacist Association Belagavi ಇವರ ಸಂಯುಕ್ತ ಆಶ್ರಯದಲ್ಲಿ ಹಮ್ಮಿಕೊಂಡಿದ್ದ World Pharmacist Day two thousand twenty four ಕಾರ್ಯಕ್ರಮದ ಅಂಗವಾಗಿ ಕಣಗಲಾದ ಪೂರ್ಣಾಕ್ಷ್ ಮೆಡಿಕಲ್ ಆ್ಯಂಡ್ ಜನರಲ್ ಸ್ಟೋರ್ಸದ ಮಾಲೀಕರಾದ ಶ್ರೀಮತಿ ಶಾಂತಾ ನರೇಂದ್ರ ಕಮ್ತೆ ಇವರಿಗೆ ಈ ವರ್ಷದ Best Pharmacist two thousand twenty four award ನೀಡಿ ಸನ್ಮಾನಿಸಿ ಗೌರವಿಸಲಾಯಿತು.
ಶಾಂತಾ ನರೇಂದ್ರ
ಇವರಿಗೆ ಬೆಸ್ಟ್ ಫಾರ್ಮಸಿಸ್ಟ್ ಪ್ರಶಸ್ತಿ ದೊರೆತ ಕಾರಣ ಎಲ್ಲೆಡೆ ಹರ್ಷ ವ್ಯಕ್ತವಾಗಿದೆ. ಶ್ರೀಮತಿ ಶಾಂತಾ ನರೇಂದ್ರ ಕಮ್ತೆ ಇವರ ಪ್ರಾಮಾಣಿಕ ಸೇವೆ, ವಿಶ್ವಾಸದ ಸೇವೆ, ಜನರ ಮೆಚ್ಚುಗೆ. ಕಣಗಲ ಗ್ರಾಮ ಮತ್ತು ಸುತ್ತಮುತ್ತಲಿನ ಗ್ರಾಮದ ಜನರು ಕೂಡ ಇಲ್ಲಿ ಬರುತ್ತಾರೆ. ಮೂವತ್ತೈದು ವರ್ಷವಾಗಿ ಉತ್ತಮ ಸೇವೆ ಕೊಡುತ್ತಾ ಇದ್ದಾರೆ. ಜನರಿಂದ, ಗ್ರಾಹಕರಿಂದ ಅತಿ ಉತ್ತಮ ಪ್ರತಿಕ್ರಿಯೆ ಮತ್ತು ಸಹಕಾರ ಇವರೊಂದಿಗೆ ಇದ್ದದ್ದು ನಿಜವಾಗಿ ಮೆಚ್ಚುವಂಥದ್ದಾಗಿದೆ. ಜನಸೇವೆಯೇ ಜನಾರ್ದನನ ಸೇವೆ ಎಂದು ಪೂರ್ಣಾಕ್ಷ್ ಮೆಡಿಕಲ್ ಆ್ಯಂಡ್ ಜನರಲ್ ಸ್ಟೋರ್ಸದ ಕಾರ್ಯ ನಿಜವಾಗಿ ಶ್ಲಾಘನೀಯವಾಗಿದೆ. ಇವರ ಮುಂದಿನ ಕಾರ್ಯಕ್ಕೆ ಶುಭವಾಗಲಿ. ತೇಜ್ ಪ್ರಭು ನ್ಯೂಸ್, ಕಣಗಲ. ಬೆಳಗಾವಿ ನಗರದ ಕೆಎಲ್ಇ ಕಾಹೇರ್ ಜೆ ಎನ್ ಎಂ ಸಿಯಲ್ಲಿ ಈ ಪ್ರಶಸ್ತಿ ಕಾರ್ಯಕ್ರಮವನ್ನು ಇತ್ತೀಚೆಗೆ ಹಮ್ಮಿಕೊಳ್ಳಲಾಗಿತ್ತು.
ನನ್ನ ಹೆಸರು ಶಾಂತಾ ನರೇಂದ್ರ ಕಮ್ತೆ, ಕನಗಲ ಗ್ರಾಮದಿಂದ ಮಾತನಾಡುತ್ತಿದ್ದೇನೆ. ನನಗೆ ಫಾರ್ಮಸಿ ಕೌನ್ಸಿಲ್ ಆಫ್ ಡಿಪಾರ್ಟ್ಮೆಂಟ್ನಿಂದ ಮತ್ತು ಬೆಳಗಾವಿ ರಿಟೇಲ್ ಫಾರ್ಮಸಿಸ್ಟ್ ಅಸೋಸಿಯೇಷನ್ ವತಿಯಿಂದ ಬೆಸ್ಟ್ ಫಾರ್ಮಸಿಸ್ಟ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಪ್ರಶಸ್ತಿಯನ್ನು ನೀಡಿ ಗೌರವಿಸಿದ್ದಾರೆ. ನಾನು ಅವರೆಲ್ಲರಿಗೂ ಚಿರಋಣಿಯಾಗಿದ್ದೇನೆ. ನಾನು ನನ್ನ ಅಂಗಡಿಯನ್ನು ಹತ್ತೊಂಬತ್ತು ನೂರ ಎಂಬತ್ತೊಂಬತ್ತರಲ್ಲಿ ಕನಗಲ ಗ್ರಾಮದಲ್ಲಿ ಸ್ಥಾಪಿಸಿದ್ದೇನೆ. ಆ ಹೊತ್ತಿಗೆ ಈ ಊರಿನಲ್ಲಿ ಯಾವ ಅಂಗಡಿಗಳು ಇರಲಿಲ್ಲ. ಹಳ್ಳಿ ಊರಿನಲ್ಲಿ ಬಂದು ಜನರ ಸೇವೆ ಮಾಡುವುದೇ ನನ್ನ ಮ ಉದ್ದೇಶವಾಗಿತ್ತು. ಆದ ಕಾರಣ ನಾವು ಇಲ್ಲಿ ಬಂದು ಪೂರ್ಣಾಕ್ಷಿ ಮೆಡಿಕಲ್ಸ್ ಆ್ಯಂಡ್ ಜನರಲ್ ಸ್ಟೋರ್ಸ್ ಈ ಹೆಸರಿನಿಂದ ಮೂವತ್ತಾರು ವರ್ಷಗಳ ಸೇವೆಯನ್ನು ಸಲ್ಲಿಸುತ್ತಾ ಬಂದಿದ್ದೇನೆ. ಇಪ್ಪತ್ತ್ನಾಲ್ಕು ಇಂಟು ಏಳು ಈ ಥರ ಜನರಿಗೆ ಸೇವೆ ನೀಡಿದ್ದೇನೆ ಮತ್ತು ಜನರು ನನ್ನೊಳಗೆ ಬಹಳವಾಗಿ ಸಹಕರಿಸಿದ್ದಾರೆ. ಮಾಡುವುದೇ ನನ್ನ ಮೂಲ ಉದ್ದೇಶವಾಗಿತ್ತು ಮತ್ತು ಹೆಣ್ಣು ಮಕ್ಕಳಿಗೆ ವಿದ್ಯಾಭ್ಯಾಸ, ಅವರಿಗೆ ಸ್ವಂತ ಕಾಲ ಮೇಲೆ ನಿಲ್ಲುವ ನಿಲ್ಲುವ ಸಲಹೆಗಳನ್ನು ಕೊಡುತ್ತಾ ಅವರನ್ನು ಎಜುಕೇಟ್ ಮಾಡುವ ಉದ್ದೇಶ ನನ್ನದಾಗಿತ್ತು. ಆ ನನ್ನ ಇಚ್ಛೆ ಪರಿಪೂರ್ಣವಾಗಿದೆ. ಅಭಿಪ್ರಾಯವನ್ನೇ ಕೊಟ್ಟಿದ್ದಾರೆ ಎಲ್ಲರೂ. ಮುಂದೆಯೂ ಮುಂದೆಯೂ ಹೆಣ್ಣು ಮಕ್ಕಳಿಗೆ ವಿದ್ಯಾಭ್ಯಾಸ ಕೊಡಿಸುವುದು, ಅವರನ್ನು ಸ್ವಂತ ಕಾಲ ಮೇಲೆ ನಿಲ್ಲುವಂತೆ ಬಲಪಡಿಸುವುದೇ ನನ್ನ ಮುಖ್ಯ ಉದ್ದೇಶವಾಗಿದೆ. ನನ್ನ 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 ಕಷ್ಟಕ್ಕೆ ಸರಿಯಾದ ಪ್ರತಿಫಲ ಸಿಕ್ಕಿದೆ. ಈ ಪ್ರಶಸ್ತಿಯನ್ನು ನೀಡಿ ನನ್ನ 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 ಬಲವನ್ನು ಹೆಚ್ಚಿಸಿ ಹೆಚ್ಚಿಸಲು ಸಹಕಾರಿಯಾಗಿದೆ. ಅದರಿಂದ ಇನ್ನೊಮ್ಮೆ ನಾನು ಎಲ್ಲರಿಗೂ ನನ್ನ ಅಭಿನಂದನೆಯನ್ನು ತಿಳಿಸುತ್ತೇನೆ. ಎರಡನೆಯದಾಗಿ, ನನ್ನ ತಂದೆ ಡಾಕ್ಟರ್ ವಿ ಸಿ ಮುರುಗುಡೆಯವರು ನನಗೆ ಡಿ ಫಾರ್ಮಸಿ ಕಾಲೇಜಿಗೆ ಹಾಕಿ ನನ್ನನ್ನು ನನ್ನ ಕಾಲ ಮೇಲೆ ನಿಲ್ಲುವಂತೆ ಸಬಲ ಸಬಲರನ್ನಾಗಿ ಸಬ ಸಬಲರನ್ನಾಗಿ ಮಾಡಿದ್ದಾರೆ. ನನ್ನ ಗಂಡ ಮನೆಯವರು, ಅವರ ಮನೆಯವರ ಎಲ್ಲರ ಸಹಕಾರ ಸಹಕಾರದಿಂದ ನಾನು ಈ ಹೊತ್ತಿಗೆ ಈ ಸ್ಥಾನದಲ್ಲಿ ನಿಂತಿದ್ದೇನೆ. ನಾನು ಅವರೆಲ್ಲರಿಗೂ ಚಿರಋಣಿಯಾಗಿದ್ದೇನೆ.